ಸರ್, ಅಭಿಮನ್ಯು ಬಗ್ಗೆ ಭಾಳಷ್ಟು ವಿಚಾರಗಳನ್ನು ಎಲ್ಲರೂ ಹೇಳ್ತಿರ್ತಾರೆ, ಹಾಗೆ ನೀವು ಕೂಡ ನಮಗೆ ತಿಳಿಸ್ಕೊಟ್ರಿ. ಬಟ್ ಅಭಿಮನ್ಯು ಅವನ ಒಂದು ಏನು ಬುದ್ಧಿ, ಚಾಣಾಕ್ಷತನ, ಸಮಯ ಪ್ರಜ್ಞೆ, ಹಾಗೆ ಅವನ ಡೇರ್ನೆಸ್, ಇದೆಲ್ಲವೂ ಒಂದು ಭಾಗವಾದರೆ ಮತ್ತೊಂದು ಭಾಗ ಅದ್ರ ಮೇಲೆ ಕೂರುವಂಥ ಮಾವುತ. ಮೊದಲಿಗೆ ವಸಂತಣ್ಣ ಅವರ ಅಪ್ಪಾಜಿ ಸಣ್ಣಪ್ಪ ಅವರಿದ್ದರು, ಮತ್ತು ಈಗ ವಸಂತಣ್ಣ ಅವರಿದ್ದಾರೆ. ಸೊ ಅವ್ರ ಬಗ್ಗೆ ತಿಳಿಸ್ಕೊಡಿ ಸರ್. ನೀವು ನೋಡಿದಂಥ ವಸಂತರವರು ಅಥವಾ ಅವ್ರ ಅಪ್ಪಾಜಿನ ಕೂಡ ನೀವು ನೋಡಿರ್ತೀರಾ, ಮಾವುತನ ಬಗ್ಗೆ, ಅಭಿಮನ್ಯುವಿನ ಮಾವುತನ ಬಗ್ಗೆ.
Vasantha, ಅಭಿಮನ್ಯು ಎರಡು ಜೀವ, ಎರಡು ದೇಹ, ಒಂದೇ ಜೀವ ಆ ಥರ.
ಒಂದೇ ಜೀವ.
ನೋಡಿ, ನಮ್ಮ ಹಿಂದ್ಗಡೆ ಒಂದು
ವಾ, ಹಾಂ,
ಟೆಂಟ್ ಕಾಣುತ್ತೆ.
ಹೌದು,
ಆದರೆ ಟೆಂಟ್ ಹತ್ರ ಬೆಂಕಿ ಹಾಕ್ಕೊಂಡು Vasantha ಮಲಗಿದ ಕೂಡಲೇ ಅರ್ಜುನ Abhimanyu ಬಂದು ಅವನ ಜೊತೆ ಮಲಗ್ತದೆ.
ಅಭಿಮನ್ಯು.
ಅವನು ಅಲ್ಲಿಂದ ಬೇರೆ ಕಡೆ ಒಂದು 20 ಅಡಿ ದೂರಕ್ಕೆ ಹೋಗಿ ಮಲಗಿದ್ರೆ ಅದು ಅಲ್ಲಿ ಬಂದು ಅವನ ಜೊತೆ ಮಲಗ್ತದೆ.
ಹ್ಞೂ
ಒಂದೊಂದು ಸತಿ ಅದರದ್ದು ತಲೆ ಮೇಲೋ ಸೊಂಡ್ಲ ಮೇಲೋ ತಲೆ ದಿಂಬು ಪಿಲ್ಲೋ ಥರ ಮಾಡ್ಕೊಂಡು ಸೊಂಡ್ಲ ಮೇಲೆ ತಲೆ ಇಟ್ಕೊಂಡು ಇವನು ನಿದ್ದೆ ಮಾಡ್ತಾನೆ.
ಹ್ಞೂ
ಅದಕ್ಕೆ ಹೇಳಕ್ಕೆ ಇಷ್ಟ ಇದ್ದರೂ ಇವನು ಮಲಗೇನಲ್ಲ ಅಂತ ಹೇಳಿ ಅದು ಇವನು ಎದ್ದೇಳೋವರೆಗೂ ಕಾಯುತ್ತೆ.
ವರ್ಗೂ ಕಾಯ್ದು.
ಆ ಥರ ಅವರಿಬ್ಬರದ್ದು ಸಂಬಂಧ.
Super super.
ಆ ಥರ ಸಂಬಂಧದಲ್ಲಿ ಅವನಿಲ್ದಲೇ ಅಭಿಮನ್ಯು ಇಲ್ಲ, ಅಭಿಮನ್ಯು ಇಲ್ದಲೇ ಅವನಿಲ್ಲ. ಅಭಿಮನ್ಯು ಅವನು ಕೂತ್ರೆ ಮಾತ್ರ ಅಭಿಮನ್ಯು ಕಾಡಲ್ಲಿ ಎಂಥ ರಾಕ್ಷಸ ಆನೆ ಆದ್ರೂ ಗುದ್ದಿ ಬಿಸಾಕ್ತದೆ.
ಹ್ಞೂ
ಅವನಿಲ್ಲ ಅಂದ್ರೆ ಅದಕ್ಕೆ ಅರ್ಧ ಶಕ್ತಿನೇ ಇಲ್ಲ.
ಓಕೆ.
ಅದನ್ನ ಅವನು ಜೀವದಕ್ಕಿಂತ ಮಕ್ಕಳು ಹೆಂಡತಿಗಿಂತ ಜಾಸ್ತಿ ಪ್ರೀತಿಸ್ತಾನೆ, ಅದು ಅವನ್ನ ಪ್ರೀತಿಸ್ತದೆ.
ಹ್ಞೂ
ಹಾಗಾಗಿ ಆಮೇಲೆ ಇವನು ಅಷ್ಟೇ ಅಲ್ಲ, ಮತ್ತೊಂದು ಹೇಳ್ತೀನಿ, ಆನೆ ಮಾವುತರುಗಳು ಧೈರ್ಯದಿಂದ ಇದ್ದರೆ ಆನೆನೂ ಧೈರ್ಯದಲ್ಲಿರ್ತದೆ.
ಹ್ಞೂ ಹ್ಞೂ ಹೌದು.
ಆನೆ ಮಾವುತ ಧೈರ್ಯ ಇಲ್ಲ,
ಸ್ವಲ್ಪ ಧೈರ್ಯಗೆಟ್ಟು ಪುಕ್ಲುತನ ತೋರಿಸಿದ್ರೆ.
ಧೈರ್ಯ ಕಡಿಮೆ, ಅವನಿಗೆ ಒಂದು ಡ್ಯಾಶಿಂಗ್ ನೇಚರ್ ಇಲ್ಲ, ಅವನು ಒಂಥರ ಮೆತ್ತನೆ ಪಾರ್ಟಿ.
ಹಾಂ
ಆದರೆ ಮೆತ್ತನೆ ಪಾರ್ಟಿ ಅಂತೀವಿ ನಾವು.
ಹಾಂ.
ಆದರೆ ಆನೆಗಳು ಹಾಗೆ ಆಗ್ತವೆ.
ಹ್ಞೂ
ಇವನು ಅಷ್ಟು ಸ್ಟ್ರಾಂಗ್ ಇರೋದಕ್ಕೆ ಅಭಿಮನ್ಯು ಇದೆ, ಅಭಿಮನ್ಯು ಸ್ಟ್ರಾಂಗ್ ಇರೋದಕ್ಕೆ ಇವನು ಸ್ಟ್ರಾಂಗ್ ಆಗಿದ್ದಾನೆ.
ಹ್ಞೂ
ಹಾಗಾಗಿ ಆಮೇಲೆ ಇವನೊಬ್ಬ ಒಳ್ಳೆ ಮನುಷ್ಯ. ನೋಡಿ, ಇಡೀ ಭಾರತದ ಇತಿಹಾಸದಲ್ಲಿ ಅವಾಗ ಬಿಡಿ ರಾಜರ ಕಾಲ, ಆಮೇಲೆ ಬ್ರಿಟಿಷರ ಕಾಲ, ಅದು ಬಿಟ್ಟಾಕಿ ರಾಜರ ಕಾಲ ಅದು ಬೇರೆ, ಅದೇ ಬೇರೆ.
ಹ್ಞೂ ಹ್ಞೂ ಹ್ಞೂ
ಈ ಪ್ರಜಾಪ್ರಭುತ್ವ ಬಂದ ಮೇಲೆ ಈ ದೇಶದಲ್ಲಿ ಇಲ್ಲ, ಈ ದೇಶದಲ್ಲಿ ಒಂದು ಅತ್ಯುನ್ನತ ಪದವಿ, ಅತ್ಯುನ್ನತ ಒಂದು ಅದಕ್ಕೇನು ಹೇಳ್ತಾರೆ, ಪುರಸ್ಕಾರ.
ಹ್ಞೂ ಪುರಸ್ಕಾರನ
ಕರೆಕ್ಟ್, ಪುರಸ್ಕಾರಕ್ಕೆ ಭಾಗಿಯಾಗಿರೋದು
ವಸಂತರವರು,
Vasantha. Vasantha ಭಾಗಿಯಾಗಕ್ಕೆ ಯಾರು ಕಾರಣ?
ಅಫ್ಕೋರ್ಸ್ ಅಭಿಮನ್ಯು.
ಅಭಿಮನ್ಯು.
ಸೊ ಇವತ್ತು ಚಿನ್ನದ ಪದಕವನ್ನು ನಮ್ಮ ಏನು ಚೀಫ್ ಮಿನಿಸ್ಟರಿಂದ ಪಡ್ಕೋತಾರೆ. ಸೊ ಒಂದು ಏನು ಕಾಡುಗಳ ಸಂರಕ್ಷಣೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಆ ಭಾಗದಲ್ಲಿ ಇವರಿಗೆ ಪುರಸ್ಕಾರ ಸಿಗುತ್ತೆ.
ಹ್ಞೂ ಹ್ಞೂ
ಅದು ನೀವು ಹೇಳ್ದಾಗೆ ಹೌದು, ಇಬ್ಬರು ಒಬ್ರಿಗೊಬ್ರು ಪೂರಕವಾಗಿ ಕೆಲಸವನ್ನು ಮಾಡ್ತಾ ಇರುವಂಥದ್ದು.
ಪೂರಕವಾಗಿ
ಹಾಗೆ ಒಬ್ಬ ಮಾವುತನ ಸಮಯ ಪ್ರಜ್ಞೆ ಕಾರ್ಯಾಚರಣೆ ಸಮಯದಲ್ಲಿ ಎಷ್ಟು ಮುಖ್ಯ ಆಗುತ್ತೆ ಸರ್? ಈಗ ನೀವು ಹೇಳಿದ್ರಿ ಇಮ್ಮಿಡಿಯೇಟಾಗಿ ಚಟಿಯಪ್ಪ ಡಾಕ್ಟರ್ ಯಾವುದೋ ಒಂದು ಪ್ಲ್ಯಾನ್ ಮಾಡ್ತಾರೆ, ಆ ಪ್ಲ್ಯಾನ್ ಸಕ್ಸಸ್ ಆಗುತ್ತೆ ಅಂತಂದಾಗ ಮಾತ್ರ ಅದು ಇಡೀ ಟೀಮ್ನ ಸೇವ್ ಮಾಡ್ಕೊಳಕ್ಕಾಗೋದು. ಸೊ ಹಂಗಾಗಿ ಮಾವುತನು ಕೂಡ ಈಗ ಏನೇ ಅಭಿಮನ್ಯು ಹೊಡಿಬೇಕು ಅಂತ ಹೇಳಿದಾಗ ಅದನ್ನು ಕಂಟ್ರೋಲಿಂಗ್ ಮಾಡೋ ಕೆಪಾಸಿಟಿ ವಸಂತಣ್ಣ ಅವ್ರ ಮೇಲಿರುತ್ತೆ. ಸೊ ಒಬ್ಬ ಮಾವುತನ
ಒಬ್ಬ ಮಾವುತ ಅವನು ಮೆಂಟಲಿ ಸ್ಟ್ರಾಂಗ್ ಇರಬೇಕು, ಅವನು ಚುರುಕಿರ್ಬೇಕು, ಬುದ್ಧಿವಂತನಾಗಿರ್ಬೇಕು. ಎಂಥ ಸಮಯ ಕೆಲವೇ ಸೆಕೆಂಡಲ್ಲಿ, ಮೈಕ್ರೋ ಸೆಕೆಂಡಲ್ಲಿ ಅವನು ತೀರ್ಮಾನ ತಗನ ಅಂತ ಅನ್ನೋ ಒಬ್ಬ ಮಾವುತ ಆಗಿದ್ದರೆ ಮಾತ್ರ ಒಂದು ಆನೆಯ ಕಾರ್ಯಾಚರಣೆ ಯಶಸ್ವಿ ಆಗ್ತದೆ. ಇವ್ರು ಏನು ತಿಳ್ಕೊಬಿಟ್ಟಾರೆ ಸಾಮಾನ್ಯ ಜನಗಳೆಲ್ಲ, ತೆಗ್ದಿದೆ ಹೋಗಿದೆ ಹೊಡಿಯೋದು, ಅದು ಅಲ್ಲಿ ಹೋಗಿ ಬಿದ್ದಾಗ್ತದೆ, ಕೈ ಕಾಲು ಕಟ್ಟೋದು ಅಂತ. ಅದು ಸುಳ್ಳು. ಒಂದು ಚೂರು ಎಡವಟ್ಟಾದರೆ ಏನಾಗ್ತದೆ ಅಂತ ನಿಮಗೆ ಗೊತ್ತು.
ಹ್ಞೂ
ಅರ್ಜುನನ ಅಂತ್ಯ ಹೆಂಗಾಯಿತು ಅಂತ ಗೊತ್ತು.
ಹೌದು.
ಅವತ್ತು ಯಾವ ಮಾವುತನೂ ಚುರುಕಿರಲಿಲ್ಲ. ಕೆಲವು ಮಾವುತರುಗಳು, ಒಬ್ಬ ಮಾವುತ ಏನಿದ್ದ ಅರ್ಜುನನ ಮಾವುತ, ಅವನು ಕೊನೆಯವರೆಗೂ ಅರ್ಜುನನ ಮೇಲೆ ಕೂತಿದ್ರೆ ಅರ್ಜುನನ ಉಳಿಸ್ಕೋಬೋದಿತ್ತು. ಬಿಡಿ, ಅದು ಬೇಡ ಈಗ, ಅದು ಮುಗಿದ ಕತೆ, ಅದು ಮಾತಾಡಿ ಪ್ರಯೋಜನ ಇಲ್ಲ.
ಹ್ಞೂ ಹೌದು.
ಅವತ್ತು ನಮ್ಮ ಇವನೇ ಆಗಿದ್ದರೆ,
ಹ್ಞೂ
ವಸಂತನೇ ಆಗಿದ್ದರೆ, ಆ ಆನೆನ ಒಡೆದು ಅದು ಅಡ್ರೆಸ್ ಇಲ್ದಂಗೆ ಮಾಡಿ ಹಾಕ್ತಿದ್ದ.
ಹ್ಞೂ ಹ್ಞೂ ಹ್ಞೂ
ಅದೇನು ಭಾರಿ ಏನು ದಿಗ್ಗಜ ಆನೆ ಅಲ್ಲ, ಅದೊಂದು ಸಾಮಾನ್ಯ ಆನೆ. ಆದರೆ ಅದಕ್ಕೆ ವಯಸ್ಸಿತ್ತು, ಸ್ಪೀಡಿತ್ತು, ಅದಕ್ಕೆ ಬೇರೆ ಯಾರು ಕಂಟ್ರೋಲ್ ಇರಲಿಲ್ಲ. ಅದು ಕಾಡಾನೆ, ಜೊತೆಗೆ ಅದ್ರ ಪ್ರೇಯಸಿ ಒಬ್ಳು ಇದ್ಲಲ್ಲಿ.
ಹ್ಞೂ ಹ್ಞೂ
ಅದು ಸಹಜವಾದ ಹೋರಾಟ, ಅದು ಬಿಡಿ.
ಹ್ಞೂ
ಅದು ಒಂದು ಒಂದು ಮದ ಬಂದಾಗ ಎರಡು ಆನೆ ಫೈಟ್ ಮಾಡೋದು ಒಂದು ಹೆಣ್ಣಿಗಾಗಿ, ಅದು ಇತಿಹಾಸ ಹಿಂದಿಂದ ಎಲ್ಲ ನಡೆದ, ಅದು ಬಿಡಿ. ಅವತ್ತೇ ಇವನು ಇದ್ದಿದ್ದರೆ ಅದು ಆನೆ ಅದು ಇಷ್ಟೊತ್ತಿಗೆ ಇಲ್ಲೇ ಎಲ್ಲ, ಅದಕ್ಕೆ ಇಷ್ಟೊತ್ತಿಗೆ ಆ ಟ್ರೈನಿಂಗ್ ಎಲ್ಲ ಮುಗ್ದೇ ಹೋಗಿರ್ತಿತ್ತು, ಅದನ್ನ ಹಿಡಿದು ಹಾಕಿ ಆಗಿರ್ತಿತ್ತು.
ಹ್ಞೂ ಹ್ಞೂ
ಹಾಗಾಗಿ ಕೆಲವೇ ಸೆಕೆಂಡ್ಗಳಲ್ಲಿ ಕೆಲವು ತೀರ್ಮಾನ ತಗೋಬೇಕಾಗ್ತದೆ ನೋಡಿ. ಇವನು ಬುದ್ಧಿವಂತಿಗೆ, ಆಮೇಲೆ ಅಭಿಮನ್ಯುವಿನ ಆ ಚಾಕಚಕ್ಯತೆ.
ಹ್ಞೂ
ಒಂದು ವಿಷಯ ಹೇಳ್ತೀನಿ, ಒಂದು ಉದಾಹರಣೆ ಕೊಡ್ತೀನಿ, ಈಗ ಹಳೇದೆಲ್ಲ ಬೇಡ.
ಓಕೆ.
ಮೊನ್ನೆ ಕರಡಿ ಹಿಡಿದಾಗ
ಹೌದು.
ಬೇರೆ ಆನೆಗಳೆಲ್ಲ ಒಂದು 100 ಮೀಟ್ರ್ ದೂರದಲ್ಲಿ ನಿಲ್ಸ್ಕೊಂಡಿದ್ರು ಸಾಲಾಗಿ, ಅಷ್ಟು ದೂರದಲ್ಲಿ.
ಹ್ಮ್ ಹ್ಮ್
ಒಂದು ರೋಬಸ್ಟ ತೋಟ, ರೋಬಸ್ಟ ಅಂದರೆ ರೋಬಸ್ಟ ಕಾಫಿ ಅಂತ, ರೋಬಸ್ಟ ಕಾಫಿಗಳು 12 ಅಡಿ ಹತ್ರ ಬೆಳೆಯುತ್ತೆ.
ಓಕೆ.
ಅದೊಂದು ಓಲ್ಡ್ ರೋಬಸ್ಟ, ಅಂದರೆ ಸುಮಾರು ಒಂದು 100 ವರ್ಷದ ಹಿಂದೆ.
ಹಾಂ. ಹ್ಮ್
ಅದೊಂದು ವಾಟಳ್ಳಿ ಎಸ್ಟೇಟ್ ಅಂತ, ಅದು ಬ್ರಿಟಿಷ್ ಕಾಲದ ತೋಟ. ಆ ತೋಟದೊಳಗೆ ಅಭಿಮನ್ಯು ಇವು ಕರಡಿ ಫೈಟ್ ಮಾಡ್ಬೇಕಾರೆ ಅಲ್ಲಿಂದ ಒಂದು 25-30 ಮೀಟ್ರ್ ಕೆಳಗಡೆ ಸಖತ್ತು ಒಂದು ಹೊಂಡ ಇತ್ತು.
ಹ್ಮ್
ಆ ಹೊಂಡಕ್ಕೆ ಈ ಫೈಟ್ ಮಾಡೋದಕ್ಕೆ ಯಾನೇ ಬಿದ್ದಿದ್ರೂ ಸೊಂಟ ಮುರಿದೋಗ್ತಿತ್ತು, ಇಲ್ಲ ಕಾಲು ಮುರಿದೋಗ್ತಿತ್ತು. ಒಂದು ಹಂತದಲ್ಲಿ ಆ ಸೈಡು ಆ ಭಾಗಕ್ಕೆ ಅಭಿಮನ್ಯು ಇತ್ತು, ಮೇಲಿಂದ ಕರಡಿ ಬಂದು ಅಟ್ಯಾಕ್ ಮಾಡ್ತಿದ್ದ.
ಹ್ಮ್ ಹ್ಮ್
ಅದನ್ನ ಕ್ಷಣ ಕೆಲವೇ ಸೆಕೆಂಡಲ್ಲಿ ಅದನ್ನ ಅರ್ಥ ಮಾಡಿಕೊಂಡು ಅಭಿಮನ್ಯನ ಅಡ್ಡ ತಿರುಗಿಸಿ ಅಭಿಮನ್ಯನ ಮೇಲೆ ಎತ್ತರ ಜಾಗಕ್ಕೆ ಮಾಡಿ ಆ ತಗ್ಗು ಪ್ರದೇಶಕ್ಕೆ ಕರಡಿನ ಮಾಡಿ ಇವನು ದಾಳಿ ಮಾಡ್ತಾನೆ.
ಓ ಓಕೆ.
ಹಿಂದೆ ಮಹಾಭಾರತದಲ್ಲಿ ನಮ್ಮ ರಾಜರುಗಳು ಎಲ್ಲ ಆನೆಗಳನ್ನ ಬಳಸ್ತಿದ್ರು ಯುದ್ಧಕ್ಕೆ.
ಹೌದು ಹೌದು.
ಅದು ಮಾವುತರುಗಳ ಗಟ್ಟಿತನ, ಅವರ ಶೂರತ್ವದಿಂದ ಎಷ್ಟೋ ಯುದ್ಧದಲ್ಲಿ ಆನೆಗಳೇ ಜಯ ತಂದು ಕೊಟ್ಟವೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕಾರಣ ಮಾವುತ. ಇದು ಒಂದು ಯುದ್ಧನೇ, ಇದು ಜೀವನ್ ಮರಣ. ಯಾರು ಬೇಕಾದ್ರೂ ಸಾಯ್ಬೋದು, ಮಾವುತ ಬೇಕಾದ್ರೂ ಸಾಯ್ಬೋದು, ಸಾಕಾನೆ ಬೇಕಾದ್ರೂ ಸಾಯ್ಬೋದು, ಕಾಡಾನೆ ಬೇರೆ ಸಾಯ್ಬೋದು.
ಕಾಡಾನೆಗೂ ಪೆಟ್ಟು ಬೀಳ್ಬೋದು.
ಅದು ಕಾಡಾನೆ ಸ್ಟ್ರಾಂಗ್ ಇರೋ ಆನೆ, ಕರಡಿ ಆನೆ, ಜೊತೆಗೆ ಮದ ಬಂದಿರೋ ಆನೆ, ಜೊತೆಗೆ 3 ಜನ ಸಾಯಿಸಿದಾನೆ.
ಹ್ಮ್
ಅದಕ್ಕೆ ಇನ್ನೂ ಇದು ಡಾಟೆ ಮಾಡಿರಲಿಲ್ಲ, ಅದೊಂದು ತಿಳ್ಕೊಳ್ಳಿ. ಅದಕ್ಕೆ ಹೊಡೆದಿರಲೇ ಇಲ್ಲ, ಹೊಡೆಯೋಕ್ಕಿಂತ ಮೊದಲೇ ಫೈಟ್ ಆಗಿದ್ದು.
ಬರೀ ಇನ್ನು ನೇರ ನೇರ ಗುದ್ದಾಟ ಅಷ್ಟೇ ನಡೀತಿದೆ.
ಹಾಂ, ಅದಕ್ಕೆ ಫುಲ್ 100% ಅದಕ್ಕೆ ತಾಕತ್ತಿತ್ತು.
ಶಕ್ತಿ ಇದೆ. ಹಾ ಹಾ ಹಾ.
ಇದಕ್ಕೆ ಆ ತಾಕತ್ತಿರಲಿಲ್ಲ. ಯಾಕೆಂದರೆ ಇದಕ್ಕೆ 58 ವರ್ಷ ಜೊತೆಗೆ ಸಾಕಿದ್ದಾನೆ. ಅದು ನನಗೆ ಬೇಕಾಗಿದ್ದ ಫುಡ್ ತಿನ್ನೋ ಅದೇನಲ್ಲ. ಅಲ್ಲಿ ಹೋದರೆ ಜೋಳ, ಇಲ್ಲಿ ನಮ್ಮ ಈ ಕಡೆ ಮಲೆನಾಡು ಕಡೆ ಬಂದರೆ ಬಗನೆ ಮರಗಳು, ಆ ಕಡೆ ಬಯಲುಸೀಮೆ ಕಡೆ ಹೋದರೆ ಜೋಳ, ಇನ್ನು ಆ ಕಡೆ ಹೋದರೆ ಬಿದಿರು, ಈ ಕಡೆ ಬಂದರೆ ಇನ್ನೇನು ಬೇರೆ ಬಾಳೆ.
ಹ್ಮ್ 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 ಹ್ಮ್
ಆ ಥರ ವೈವಿಧ್ಯಮಯವಾದ ಶಕ್ತಿದಾಯಕ ಫುಡ್ಡು ಅದಕ್ಕೆ ಸಿಗ್ತಿತ್ತು, ಇದಕ್ಕಿರಲಿಲ್ಲ.
ಹೌದು.
ಅವತ್ತು ನಮ್ಮ Vasantha ನ ತಲೆ ಕೆಲಸ ಮಾಡಿದ್ದು, ಇಲ್ಲ ಅಂದರೆ ಕಷ್ಟ ಆಗ್ತಿತ್ತು. ಹಾಗಾಗಿ Vasantha ಒಬ್ಬ ಬ್ರಿಲಿಯಂಟ್ ಮನುಷ್ಯ. ಇವರೆಲ್ಲ ಇಂಥ ಮನುಷ್ಯರುಗಳು ಕೆಲವೇ ಮಂದಿ ಹುಟ್ಟೋದು.
ಹ್ಮ್
ಇಡೀ ಇಂಡಿಯಾದ ಇತಿಹಾಸದಲ್ಲಿ ಒಬ್ಬ ಮಾವುತಿಗೆ ಮುಖ್ಯಮಂತ್ರಿ ಪದಕ ತಗೊಂಡ ಅಂದರೆ ಯಾರು ತಗೊಂಡಾರೆ ಈ ಹಿಂದೆ?
ಹೌದು. He deserve that. ಅವರಿಗೆ ಅದು ಅದೇ ಅದೇ ಖಂಡಿತವಾಗ್ಲು.
ಅವನಿಗೆ ಕೊಡಲೇಬೇಕಿತ್ತು. ಇಷ್ಟವರೆಗೂ ಸಿಕ್ಕಿರೋ ಪದಕಗಳೆಲ್ಲ ನೋಡಿ, ನಮ್ಮಲ್ಲಿ ಪ್ರಶಸ್ತಿಗಳು ಇಂಥವೆಲ್ಲ ಮಾರಾಟಕ್ಕಿವೆ, ಜಾತಿ ಆಧಾರದ ಮೇಲೆ.
ಹ್ಮ್ ಹೌದು ಹೌದು. ಹ್ಮ್ ಹಣಕಾಸಿದ್ದವನಿಗೆ, ಹಾಂ, ಇನ್ಫ್ಲೂಯೆನ್ಸ್ ಇದ್ದವರಿಗೆ.
ಹಣಕಾಸಿದ್ದರಿಗೆ, ಇಲ್ಲ ಇನ್ಫ್ಲುಯೆನ್ಸ್ ಇದ್ದರಿಗೆ, ಇಂಥರಿಗೆ ಪುರಸ್ಕಾರ ಸಿಗ್ತದೆ. ಆದರೆ Vasantha ಗೆ ಯಾವ ಬೆಂಬಲವೂ ಇಲ್ಲ. ಅವನೊಬ್ಬ ಕಾಡಲ್ಲಿ ಹುಟ್ಟಿದ ಅವನ ಸಾಧನೆ, ಅವನ ತಾಕತ್ತಿಂದ ಅವನಿಗೆ ಈ ಪ್ರಶಸ್ತಿ ಸಿಕ್ತು.
ಹೌದು. ಇವತ್ತಿಗೂ ನಾವು Vasantha ಣ್ಣವ್ರನ್ನ ನೋಡಿದ್ರೆ ಯಾವುದೇ ಈಗಿನ ನೀವು ಹೇಳ್ದಾಗೆ ತಳುಕು ಬಳಕಿಲ್ಲ, ಅದೇ ಒಂದು ಆ ಕಾಡಿನ ಒಂದು ಸೊಗಡು ಇನ್ನೂ ಕಾಪಾಡ್ಕೊಂಡು ಬಂದಿರುವಂಥದ್ದನ್ನ ನೋಡ್ಬೋದು.
ಇಲ್ಲ, ಇದೆ ಇದೆ. ನಿನ್ನೆ ನನ್ನ ಮನೆ ಕರ್ಕೋಗಿ ಕೂತ್ಕೊಳ್ಳಿ ಸರ್, ಕಾಫಿ ಮಾಡ್ತೀನಿ ಅಂದ.
ಹಾ ಹಾ
ನಾನು ಬೇಡಪ್ಪ ಕಾಫಿ ಅಂತ ಇನ್ನೊಂದು ದಿವ್ಸ ಮಾಡಂತೆ, ನಿನ್ನ ಅಲ್ಲಿಗೆ ಬರ್ತೀನಿ, ಎಲ್ಲಿ ನಿನ್ನ ಮತ್ತಿಗೋಡಿಗೆ ಬರ್ತೀನಿ, ಒಂದಿಷ್ಟು ಒಳ್ಳೆ ಮಟನ್ ತಗೊಬರ್ತೀನಿ, ಅಡುಗೆ ಮಾಡಿ ನಾನು ನೀನು ಒಟ್ಟಿಗೆ ಊಟ ಮಾಡೋಣ.
ಹ್ಮ್ ಮತ್ತಿಗೂಡಿಗೆ. ಹಾ ಆಹಾ
ನಾನೊಬ್ಬ ಮಾಂಸಾಹಾರಿ, ನಾನು ಮಾಂಸ ತರ್ತೀನಿ, ನೀನು ಅಲ್ಲಿ ನನಗೆ ಅಡುಗೆ ಮಾಡಿಸಿ ನಿನ್ನ ಇವರು ಆ ಅಮ್ಮ ಅವರ ತಾಯಿಗೆ, ಅವನ ಮಿಸಸ್ಸಿಗೆ ಹೇಳಿದೆ, ನಾನು ಅಕ್ಕ ಅಂತ ಮಾತಾಡಿಸಿದೆ, ನನ್ನ ತಂಗಿ ಆಗ್ಬೇಕು, ನನಗಿಂತ ತುಂಬ ವರ್ಷ ಕಿರಿಯರು ಇಬ್ಬರು.
ಹೌದು. ಹಾ ಹ್ಮ್ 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 ಹ್ಮ್
ಆದರೂ ಅಕ್ಕ ನಾನು ನಿನ್ನ ಮುತ್ತಿಗೋಡಿಗೆ ಬರ್ತೀನಿ ಮಟನ್ ತಂದು, ನೀನು ಆವಾಗ ಅನ್ನ ಮಾಡಿ ನನಗೆ ಊಟ ಹಾಕು, ಇಲ್ಲ ರೊಟ್ಟಿ ಮಾಡು, ಮುದ್ದೆ ಮಾಡು ಅಂದೆ.
ಒಳ್ಳೆ ಮಟನ್ ಮಾಡಿಕೊಂಡು. ಹಾ
ಆಯಿತು ಅಂದರು.
ಹಾ, ಅದಲ್ವಾ ಪ್ರೀತಿ.
ಅದು ಪ್ರೀತಿ.
ಹಾ
ಬಡವ್ರ ಮನೆ ಊಟ, ಬಡವ್ರ ಮನೆ ಸತ್ಕಾರ ಚಂದ.
ಹಾ, ಬಲ್ಲಿಗರ ನೋಟ ಚಂದ, ಬಡವ್ರ ಮನೆ ಊಟ ಚಂದ ಅಂತ ಹೇಳ್ತಾರೆ ಹಂಗೆ.
ಕರೆಕ್ಟ್ ಕರೆಕ್ಟ್ ಮೇಡಮ್, ಕರೆಕ್ಟ್. ಹಾಗೆ ಅಭಿಮನ್ಯುನು ಗ್ರೇಟು, Vasantha ನು ಗ್ರೇಟು.
ಓಕೆ. ಹಾ, Vasantha ಗ್ರೇಟ್. ಏನಂತಂದರೆ ಮಾವುತ ಅನ್ನುವಂಥದ್ದು ಒಂದು ಅರಣ್ಯ ಇಲಾಖೆಯಿಂದ ಕೊಡುವಂಥ ಕೆಲಸ.
ಹ್ಞೂ
ಸೊ ಈಗೇನು ಒಬ್ಬ ಡ್ರೈವರ್ ಕೆಲಸ ಇರುತ್ತೆ, ಒಬ್ಬ ಪೈಲಟ್ ಕೆಲಸ ಇರುತ್ತೆ, ಆ ಥರ ಅದು ಕೂಡ ಒಂದು ಆನೆಯನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳುವಂಥ ಒಂದು ಕೆಲಸ.
ಹ್ಞೂ
ಅದಕ್ಕೆ ಇಷ್ಟು ಇಷ್ಟು ಸಮಯ ಅಂತ ಇರುತ್ತೆ ಆ ಕೆಲಸ ಮಾಡಿ. ಆದರೆ ಇದರಲ್ಲಿ ಸಮಯ ಅನ್ನೋದೇ ಇಲ್ಲ.
ಹ್ಞೂ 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 ಹ್ಞೂ
ಪ್ರತಿ ಕ್ಷಣ ಪ್ರತಿ ನಿಮಿಷ ನೀನು ಕಣ್ಣಲ್ಲಿ ಕಣ್ಣಿಟ್ಟಾಗಿ ನೋಡ್ಕೊಳ್ಬೇಕಾಗುತ್ತೆ. ಆನೆನ ಕಟ್ಟ ಹಾಕಿದ್ರು ಎಷ್ಟೋ ಸಲ ಬಿಚ್ಕೊಂಡು ಬಂದಿರುವಂಥ ಉದಾಹರಣೆಗಳು ಕೂಡ ಇದ್ದಾವೆ. ಸೊ ಹಾಗಾಗಿ ಒಬ್ಬ ಮಾವುತ ತನ್ನ ಹಗಲು ರಾತ್ರಿ ತನ್ನ ಮನೆಯವರಿಗೆ ಎಷ್ಟು ಸಮಯವನ್ನು ಕೊಟ್ಟು ಯಾವ ರೀತಿ ಕಾಳಜಿಯಿಂದ ನೋಡ್ಕೊಳ್ತಾನೋ ಹಾಗೆ ಕೂಡ ಈ ಮೂಕ ಪ್ರಾಣಿಯನ್ನು ನೋಡ್ಕೊಳ್ಬೇಕಾಗತ್ತೆ.
ಹೌದು.
ಹಿಂಗಿರ್ಬೇಕಾದ್ರೆ ಒಬ್ಬ ಮಾವುತನ ಒಂದು ವೃತ್ತಿ ಅದು ಎಷ್ಟು ಒಂದು ರಿಸ್ಕಿ ಕೆಲಸ ಮತ್ತು ಅಟ್ ಎ ಸೇಮ್ ಟೈಮ್ ಎಷ್ಟು ಪುಣ್ಯದ ಕೆಲಸ ಸರ್,
ಪುಣ್ಯದ ಕೆಲಸ ಅಷ್ಟೇ ಅಲ್ಲ, ಜವಾಬ್ದಾರಿ ಜೊತೆಗೆ 50-50 ಅಂದರೆ ಬದುಕ್ಬೋದು ಇಲ್ಲ ಸಾಯ್ಬೋದು.
ಜವಾಬ್ದಾರಿಯುತವಾದಂಥ. ಓಕೆ, ಸಾವು ಬದುಕಿನ ಮಧ್ಯೆ ಓಡಾಡೋ ಕೆಲಸ ಅದು.
ಮೊನ್ನೆ ನೋಡಿ, ಮೊನ್ನೆ ಅಂದರೆ ಕಳೆದ ವರ್ಷ ನಾವು ಮೂಡಿಗೆರೆಯಲ್ಲಿ ಒಂದು ಆನೆ ಹಿಡಿದು, ಭಾರಿ ಹೈಟ್ ಇದೆ ಆನೆ.
ಹ್ಞೂ
ಅದು ಇಲ್ಲಿ ಕ್ರಾಲಿಗೆ ಹಾಕೋಕ್ಕೆ ಇದು ಇದರಲ್ಲಿ ಕೆಳಗೆ ಇಳಿಸಿದಾಗ ಇವನ ಮೇಲೆ ಡೈರೆಕ್ಟ್ ಅಟ್ಯಾಕ್ ಮಾಡ್ತೀವಿ.
ಹ್ಞೂ ಹ್ಞೂ
ಇವನು ಅಲ್ಲಿಂದ ಜಂಪ್ ಮಾಡ್ದ,
ಓ
ಇಲ್ಲಾಂದರೆ ಅವನ್ನೇ ಹಿಡ್ಕೊಳ್ತಿತ್ತು. ಈ ಕಳಸತಿ ನಾವು ಮೂಡಿಗೆರೆಯಲ್ಲಿ ಒಂದು ಆನೆ ಹಿಡಿದು, ಭಾರಿ ದೊಡ್ಡ ಆನೆ, ಭಾರಿ ಹೈಟ್ ಆನೆ.
ಹ್ಞೂ ಹ್ಞೂ
ಅದು ಇನ್ನೂ ಟ್ರೈನಿಂಗ್ ಮಾಡ್ತಾ ಇದ್ದಾರೆ, ಆಗಿಲ್ಲ, ಇನ್ನು ಒಂದು ವರ್ಷ ಆಯ್ತಾ, ಒಂದೂವರೆ ವರ್ಷ ಆಯ್ತೇನೋ.
ಹಾಂ ಹಾಂ
ಹಾಗೆ ಹಿಂದೆ ಒಂದ್ಸತಿ ಭೀಮಾ ಅಟ್ಯಾಕ್ ಮಾಡ್ತು, ನಮ್ಮ ಸಕಲೇಶ್ಪುರದ ಭೀಮಾ ಅಭಿಮನ್ಯು ಮೇಲೆ.
ಹ್ಞೂ ಹ್ಞೂ ಹ್ಞೂ
ಅವಾಗಲೂ ಅಷ್ಟೇ ಇವನ ಮೇಲೆ ಅಟ್ಯಾಕ್ ಮಾಡಿದ್ದು. ಇವನು ಅಲ್ಲಿ ಬದುಕಿ ಬಂದಿದ್ದೇ ಹೆಚ್ಚು. ಇವು ಸುಮಾರು ಸುಮಾರು ಇದರಿಂದ 50-50ಯಲ್ಲಿ ಬದುಕಿದ್ದಾನೆ.
ಹ್ಞೂ ಹ್ಞೂ
ಬದುಕ್ಬೋದು ಇಲ್ಲ ಸಾಯ್ಬೋದು, 50 ಆ ಥರ 50-50ರಲ್ಲಿ ಬದುಕಿ ಬಂದಾನೆ. ಅದು ಭಾರಿ ರಿಸ್ಕಿ. ಮತ್ತು ಜೊತೆಗೆ ಆನೆನೂ ಉಳಿಸ್ಕೋಬೇಕು, ಅವನು ಉಳಿಬೇಕು, ಕಾಡಾನೆನೂ ಉಳಿಬೇಕು. ಅಲ್ಲಿ ಇವ್ರು ನಂಬಿ ಒಳಗೆ ಬಂದಿರ್ತಾರಲ್ಲ ಕಾಡಲ್ಲಿ, ಅವರು ಉಳಿಬೇಕು.
ಹ್ಞೂ
ಅದೆಲ್ಲ ಮಾಡ್ತಾನೆ.
ಒಂಥರ ಹೇಳೋದಾದರೆ ಒಂದು ಸೈನಿಕನ ಕೆಲಸ ಯಾವ ರೀತಿ ಇರುತ್ತೆ, ವಾರ್ ಫೀಲ್ಡ್ಗೆ ಹೋದರೆ ನಾನು ನನ್ನ ದೇಶವನ್ನು ಕಾಪಾಡಿ ಬರ್ತೀನಿ ಮತ್ತು ವಾಪಸ್ ಬರ್ತೀನೋ ಇಲ್ವೋ ಗೊತ್ತಿಲ್ಲ, ಬಟ್ ನನ್ನ ದೇಶನ ಕಾಪಾಡ್ತೀನಿ, ಅದಷ್ಟೇ ಅವನ ಮನಸ್ಸಿನಲ್ಲಿದ್ದು ಅವನು ವಾರ್ ಫೀಲ್ಡಿಗೆ ಹೋಗ್ತಾನೆ.
ಹೌದು, ಇಲ್ಲ ಇಲ್ಲ, ಹೌದು ಹೌದು ಹೌದು
ಅದೇ ಥರ ಒಂದು ಕಾರ್ಯಾಚರಣೆಗೆ ಹೋದರೆ ನಾವೇನೋ ಒಂದು ಇದಿಟ್ಕೊಂಡಿದ್ದೀವಿ ಅದನ್ನು ಮಾಡಬೇಕು ಅನ್ನುವಂಥದ್ದಷ್ಟೇ ಮನಸ್ಸಿನಲ್ಲಿ ಇರುವಂಥದ್ದು.
ಹೌದು.
ಸೊ ಅಂಥ ಒಂದು ಕೆಲಸ. ಇದರ ಜೊತೆಯಲ್ಲಿ ಅಭಿಮನ್ಯು ಅನ್ನೋ ಒಂದು ವೈಶಿಷ್ಟ್ಯತೆ, ನಾವು ಚಟಿಯಪ್ಪ ಡಾಕ್ಟರ್ ಹೇಳ್ತಾ ಇದ್ರು, ಅಭಿಮನ್ಯು ಏನೇ ಆದರೂ ತನ್ನ ಮೇಲಿರೋರನ್ನ ಕಾಪಾಡೋ ಜವಾಬ್ದಾರಿಯನ್ನು ಮೊದಲು ತಗೊಳ್ತಾನೆ.
ಹ್ಞೂ
ಏನೇ ಆಗಲಿ, ಅದು ಎದುರುಗಡೆ ಏನೇ ಇದ್ರೂ ಕೂಡ ಮೇಲಿರೋರನ್ನ ಅವನು ಕಾಪಾಡ್ತಾನೆ ಅನ್ನುವಂಥದ್ದು.
ಹ್ಞೂ
ಸೊ ಇದ್ರ ಬಗ್ಗೆ ಅನುಭವ ಆಗಿದೆಯಾ ಸರ್ ನಿಮಗೆ?
ನೋಡಿ, ಏಕಲವ್ಯನ ಹಿಡಿಯಕ್ಕೆ ಹೋದಾಗ ಏಕಲವ್ಯನ ಜೊತೆ ನಾನು ಪ್ರಶಾಂತ ಆನೆ ಮೇಲೆ ಕೂತಾಗ ಏಕಲವ್ಯ ನಾವು ಆನೆ ಮೇಲೆ ಕೂತರ ಮೇಲೆ ಅದು ಟಾರ್ಗೆಟ್ ಮಾಡ್ಕೊಂಡಿತ್ತು.
ಹ್ಞೂ ಹ್ಞೂ
ಕಾಡೊಳಗೆ ಕಾಡಾನೆಗಳು ಮನುಷ್ಯರು ಅಲ್ಲಿ ಬಂದ ಸಾಕಿದ ಆನೆಗಳನ್ನ ಅಟ್ಯಾಕ್ ಮಾಡೋಕ್ಕಿಂತ ಮೊದಲು ಮೇಲೆ ಕೂತರನ್ನ ಅಟ್ಯಾಕ್ ಮಾಡೋಕ್ಕೆ ನೋಡ್ತವೆ. ಯಾಕೆಂದರೆ ಮನುಷ್ಯರನ್ನ ಕೊಂದು ಅವಕ್ಕೆ ಅಭ್ಯಾಸ ಇರ್ತದಲ್ಲ.
ಓಕೆ. ಹಾಂ ಹಾಂ
ಆ ಟೈಮಲ್ಲಿ ಅಭಿಮನ್ಯು ಸಡನ್ ಒಂದು ಯು ಶೇಪ್ ಹೊಡೆದು ಅದಕ್ಕೆ ಮುಖ ಕೊಟ್ಕೊಂಡು ನಿಲ್ತಾನೆ.
ಹ್ಞೂ ಓಕೆ. ಏಕಲವ್ಯಂಗೂ ಅಭಿಮನ್ಯುಗೂ ಎದುರು ಬದುರಾಗತ್ತೆ.
ಮುಖ ಕೊಟ್ಕೊಂಡು ನಿಲ್ತಾನೆ. ಅಷ್ಟೊತ್ತಿಗೆ ಮಿಂಚಿನ ವೇಗದಲ್ಲಿ ಇವರು ಡಾಟ್ ಮಾಡ್ತಾರೆ ನಮ್ಮ ವೆಂಕಟೇಶಣ್ಣ.
ಹಾಂ
ವೆಂಕಟೇಶಣ್ಣನ ಡಾಟ್ ಮಾಡೋ ರೀತಿ ಉಂಟಲ್ಲ, ಅದು ಮಿಂಚಿನ ವೇಗ.
ಹ್ಞೂ ಹ್ಞೂ
ಇವರು ಇತ್ತೀಚೆಗೆ ಯಾರ್ಯಾರೆಲ್ಲ ಡಾಟ್ ಮಾಡ್ತಾರಲ್ಲ, ಇವರಿಗೆ 10 ಸೆಕೆಂಡ್ ಬೇಕು ಆ ಆನೆ ಗುರಿ ಇಡೋಕ್ಕೆ.
ಹ್ಞೂ ಓಕೆ.
ಅವರು ಮಿಂಚಿನ ವೇಗದಲ್ಲಿ ಎತ್ತಿ ಹೊಡಿತಾರೆ ರೈಫಲ್ನ.
ಹ್ಞೂ
ಇವರು ಅದರಲ್ಲಿ ನೋಡಿ, ಇಲ್ಲಿ ನೋಡಿ, ಅದ್ರ ತುದಿ ನೋಡಿ 10 ಸೆಕೆಂಡ್ ತಗೊಂತಾರೆ.
ಓಕೆ.
ಆ ಮಿಂಚಿನ ವೇಗದಲ್ಲಿ ಹೊಡೆದ ಕೂಡಲೇ ಹೋಗಿ ಅಭಿಮನ್ಯು ಏಕಲವ್ಯಗೆ, ಇದೇ ಏಕಲವ್ಯಗೆ ಹೋಗಿ ತಲೆ ಕೊಡ್ತದೆ ಟಾಗತ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ನಮ್ಮ ಆನೆ ಮೇಲೆ ಫೈಟ್ ಮಾಡ್ತದೆ, ನಮ್ಮ ಆನೆ ಮೇಲೆ ಫೈಟ್ ಮಾಡ್ತದೆ ಅನ್ನೋದು ಅಭಿಮನ್ಯುಗೆ ಗೊತ್ತಾಯಿತು.
ಹ್ಞೂ ಹ್ಞೂ
ನಾನು ಕೂತಿದ್ದೀನಿ, ನಾನು ಪಕ್ಕದ ಮರ ನೋಡ್ತಾ ಇದ್ದೀನಿ. ಈ ದರಿದ್ರಾನೆ ಈ ನನ್ನ ಮನಸ್ಸಲ್ಲಿ ಅನ್ನಿಸ್ತು, ಈ ದರಿದ್ರಾನೆ ನನ್ನ ಹಿಡಿಯಕ್ಕೆ ನೋಡ್ತಾ ಉಂಟಲ್ಲ ಅಂತ.
<laughs> ಓಕೆ.
ಮಾವುತನ್ನ ಹಿಡಿಯಕ್ಲ ಅದು, ಮಾವುತನ ಹಿಂದೆ ಕೂತನ್ನೇ ಹಿಡ್ಕೊಳೋದು.
ಹಾಂ ಹ್ಞೂ
ಆವಾಗ ನನ್ನ ಉಳಿಸ್ತು. ಸುಮಾರು ಸತಿ ಮೇಲ್ ಕೂತರನ್ನೆಲ್ಲ ಉಳಿಸಿದೆ. ಚೆಟ್ಟಿಯಪ್ಪ ಡಾಕ್ಟ್ರ್ ಇರ್ಬೋದು, ಆಮೇಲೆ ವೆಂಕಟೇಶಣ್ಣ, ಆಮೇಲೆ ನಮ್ಮ ಅಕ್ರಮ್, ಆಮೇಲೆ Ramesh doctor, wild life doctor, Mujeeb, ಇವರೆಲ್ಲ ಅದ್ರ ಮೇಲೆ ಕೂತಾರೆ ಆನೆ ಡಾಟ್ ಮಾಡೋಕ್ಕೆ ಹೋಗೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ನಾನು ಸುಮಾರು ಸತಿ ಕೂತಿದ್ದೀನಿ ವೆಂಕಟೇಶಣ್ಣನ ಜೊತೆ.
ಹ್ಮ್.
ಮೊದಲು ನಮ್ಮ ಸೇಫ್ಟಿ ನೋಡ್ತದೆ ಅದು, ಆಮೇಲೆ ಅಟ್ಯಾಕ್ ಮಾಡ್ತದೆ ಅದು. ಕೆಲವು ಆನೆಗಳಿಗೆ ಮಾತ್ರ ಆ ಥರ ಅವು ಬಹುಶಃ ಅನುಭವ ಇರ್ಬೋದು, ಇಲ್ಲ ಬುದ್ಧಿವಂತಿಕೆ ಇರ್ಬೋದು. ಒಬ್ಬ ಮನುಷ್ಯಕ್ಕಿಂತ ಒಬ್ಬರ ಮನಸ್ಸು ಭಿನ್ನ ಆಗಿರ್ತಾರೆ,
ಅಥವಾ ನೀವು ಹೇಳ್ದಂಗೆ ಅಟ್ಯಾಚ್ಮೆಂಟ್. ಓಕೆ, ಅಭಿಮನ್ಯುಗೆ ಇವರೆಲ್ಲ ನನ್ನನ್ನು ಸಾಕಿದ್ದಾರೆ, ನನ್ನ ಜೊತೆಗಿರ್ತಾರೆ, ನಮ್ಮನ್ನು ಕಾಪಾಡ್ತಾರೆ.
ಅಟ್ಯಾಚ್ಮೆಂಟ್ ಇರ್ತದೆ. ಆಮೇಲೆ ಹೌದು, ಅಭಿಮನ್ಯು ಮತ್ತೊಂದು ನಾನೊಂದು ಹೇಳೋದು ಅಂದರೆ,
ಹಾಂ.
ಈ ಆನೆಗಳಂಗೆ 25, 30 ಇಲ್ಲ 40, 50 ವರ್ಷದ ಮೇಲೆ ಹಿಡಿದ ಆನೆಗಳಲ್ಲ.
ಹ್ಮ್
ಆವಾಗ ಏನಾಗಿರ್ತದೆ, ಅವುಗಳು ಅವು ಕಾಡಿನ ಮೂಡಲ್ಲೇ ಇರ್ತವೆ, ಕಾಡಿಗೆ ಹೋಗೋಕ್ಕೆ ಮನಸ್ಸಲ್ಲಿರ್ತವೆ.
ಹ್ಮ್ ಹ್ಮ್
ಆದರೆ ಮರಿ ಆನೆಗಳನ್ನ ಹಿಡಿದಾಗ ಒಂದು 5, 10 ಇಲ್ಲ 15 ವರ್ಷದೊಳಗೆ ಮರಿಗಳನ್ನ ಹಿಡಿದಾಗ ಅವು ಮನುಷ್ಯರುಗಳು ಒಡನಾಟಕ್ಕೆ ಬಂದಾಗ ತನ್ನ ಹಳೆ ಜೀವನವನ್ನು ಮರಿತವೆ.
ಹ್ಮ್ ಹ್ಮ್
ಅದರದ ಅಜ್ಜಿ ಇರ್ಬೋದು, ಅದರ ತಾಯಿ ಇರ್ಬೋದು. ಮತ್ತೊಂದು ನೋಡಿ, ನಾನೊಂದು ಹೇಳ್ತೀನಿ, ಈ ಮನುಷ್ಯ ಸಮಾಜ, ಮನುಷ್ಯ ಕುಟುಂಬದಕ್ಕಿಂತ ಆನೆ ಕುಟುಂಬ, ಆನೆ ಸಮಾಜ ಉಂಟಲ್ಲ, ಅದು ಭಾರಿ ಪ್ರೀತಿ ಪವಿತ್ರವಾದದ್ದು.
ಹ್ಮ್ ಹ್ಮ್.
ಈ ಮನುಷ್ಯರುಗಳು ದೊಡ್ಡರಾದ ಕೂಡಲೇ ಅವ್ರ ತಂದೆ ತಾಯಿನ ಬಿಟ್ಟು ಹೋಗ್ತಾರೆ, ಇಲ್ಲ ಆಸ್ತಿಗಾಗಿ ಹೊಡೆದಾಡ್ಕೊಂತಾರೆ, ಅಣ್ಣ ತಮ್ಮಂದಿರು ಏನೇನೋ ಇರುತ್ತೆ.
ನಿರೀಕ್ಷೆಗಳು ಜಾಸ್ತಿ ಇರುತ್ತೆ. ಹ್ಮ್.
ಅದೆಲ್ಲ ಉದಾಹರಣೆ ಕೊಡೋದಕ್ಕಿಂತ ನಮ್ಮ ಮಹಾಭಾರತ ಸ್ಟೋರಿ ಏನೇ ಸಾಕಲ್ಲ.
ಹಾಂ, ಹೌದು ಹೌದು ಹೌದು.
ಆದರೆ ಆನೆಗಳು ಹಾಗಲ್ಲ. ಆನೆಗಳು ಅವುಗಳ ಕುಟುಂಬ, ಅವುಗಳ ಏನು ಒಡನಾಟ, ತಂದೆ ತಾಯಿ, ಅಜ್ಜಿ, ಅಣ್ಣ, ತಮ್ಮ, ತಂಗಿ ಅನ್ನೋ ಮೇಲೆ ಪ್ರೀತಿ ಇಟ್ಕೊಂಡಿರ್ತವೆ. ಅವು ಒಂದಕ್ಕೊಂದು ಬಿಟ್ಕೊಡಲ್ಲ. ಒಬ್ರಿಗೆ ಏನಾರ ಕಷ್ಟ ಆದರೆ ಹೋಗಿ ಎಲ್ಲರೂ ಹೋಗಿ ಸಹಾಯ ಮಾಡ್ತಾರೆ.
ಹ್ಮ್
ಅದು ಆನೆಗಳ ಸಮಾಜ. ಆನೆಗಳಿಗೆ ದುರಾಸೆ ಇಲ್ಲ. ಆನೆಗಳಿಗೆ ಅವರು ಕುಟುಂಬದ ಹತ್ರ ಯಾರ ಹತ್ರನೂ ಅವ್ರು ಗಲಾಟೆನೇ ಮಾಡಲ್ಲ. ಹಂಗೇನಾದರೂ ಒಂದೊಂದು ಸತಿ ವಯಸ್ಸಿಗೆ ಬಂದ ಈ 16, 17 ವರ್ಷದ ಆನೆಗಳಿದಾವಲ್ಲ, ಅವು ತೊಂದರೆ ಕೊಟ್ಟರೆ ಮಾತ್ರ ಆ ಅಜ್ಜಿ ಆನೆ ಕ್ಯಾಪ್ಟನ್ ಇರ್ತದಲ್ಲ, ಹೊಡೆದು ಓಡಿಸ್ತಾರೆ, ಹೋಗಿ ನೀನು ಇಲ್ಲಿಂದ ಇರಬಾರ್ದು ಅಂತ.
ಹ್ಮ್ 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 ಹ್ಮ್. ಹೌದು. ಹಾಂ. ಹ್ಮ್
ಹಾಗೆ ಆನೆಗಳು ಈಗ ಇದು ಚಿಕ್ಕ ಮರಿಯಿಂದ ಮನುಷ್ಯರ ಜೊತೆ ಬೆಳೆದಿರೋದ್ರಿಂದ ಅಭಿಮನ್ಯು ಅದಕ್ಕೆ ಮನುಷ್ಯರೇ ಎಲ್ಲ.
ಹ್ಮ್ ಹ್ಮ್.
ಅದೇನು ತಿಳ್ಕೊಬೋದು, ಬಹುಶಃ ಆನೆಗಳು ನನ್ನ ಶತ್ರು ಅಂತ ತಿಳ್ಕೊಬೋದು, ಮನುಷ್ಯರು ನನ್ನ ಕುಟುಂಬ ಅಂತ.
ಇದೆಲ್ಲ ಕುಟುಂಬ. ಎಕ್ಸಾಕ್ಟ್ಲಿ.
ನೋಡಿ, ಆ ಚಿಕ್ಕ ಮರಿ ಇದ್ದಾಗ ಆ ಹಾಡಿ ಜನದವರು, ಆ ಕಾಡಲ್ಲಿರೋ ನಮ್ಮ ಇವರು ಜನಗಳೆಲ್ಲ ಆ ಮರಿಗಳ ಮಕ್ಕಳು ಎಲ್ಲ ಅದ್ರ ಮೇಲೆ ಹತ್ತಿ ಕುಣಿದು ಅದ್ರದ್ದು ಸೊಂಡ್ಲನ್ನೇ ಜೋಗಾಲ ಮಾಡ್ಕೊಂಡು ಆ ಕಿವಿನೆಲ್ಲ ಹಿಡ್ಕೊಂಡು ಆಟ ಆಡಿದರು.
ಹಾಂ
ಆ ಮಕ್ಕಳ ಜೊತೆ ಎಲ್ಲ ಬೆರೆತು ಅದು ಅದು ಖುಷಿಪಟ್ಟು ಸಂತೋಷಪಟ್ಟಿರೋದೇ ಆ ಮಕ್ಕಳು ಮೈ ಮೇಲೆ ಇತ್ತಾಗ ಆಟ ಆಡಿದಾಗ.
ಹ್ಞೂ ಹ್ಞೂ
ಆಗಾಗ ಅದೇನು ತಿಳಿದ್ರೆ ಈ ಮನುಷ್ಯರೇ ನನ್ನ ಇವರು ಕುಟುಂಬ ಅಂತ.
ಕುಟುಂಬಸ್ಥರು.
ಯಾಕೆಂದರೆ ಅದು ಚಿಕ್ಕ, ಅದು ಹಳೇದೆಲ್ಲ ಮರ್ತು ಬಿಡ್ತವೆ.
ಹೌದು ಹೌದು.
ಮನುಷ್ಯರ ಜೊತೆ ಬೆಳೆದಾನೆ ಅಲ್ವ, ಅದಕ್ಕೆ ಮಾತ್ರ ನೋಡಿ ಇಲ್ಲಿ ಬೇರೆ ಯಾವ ಆನೆಗಳಿದಾವಲ್ಲ ಇಲ್ಲಿ ಈ ಅಟ್ಯಾಚ್ಮೆಂಟ್ ಯಾವ ಆನೆಗಿದೆ?
ಹ್ಞೂ ಹಾಂ ಓಕೆ.
ಅಭಿಮನ್ಯು.
ಹಾಂ
ಅಭಿಮನ್ಯು ಆನೆ ಆಗಿರ್ಬೋದು ಒಬ್ಬ, ಆದರೆ ಅದು ಒಬ್ಬ ಮನುಷ್ಯನ ಥರನೇ
ಹ್ಞೂ
ಆ ರೀತಿ ನಮ್ಗೆ ಅನ್ಸೋದು. ನನಗೆ ಅಭಿಮನ್ಯು ಆನೆ ಅನ್ಸೋದೇ ಇಲ್ಲ. ಅದರ
ನೀವು ಅವಾಗಲೇ ಹೇಳಿದ್ರಿ ನನ್ನ ಸ್ನೇಹಿತ ಅಂತ ಹೇಳಿದ್ರಿ.
ನನ್ನ ಸ್ನೇಹಿತ, ನನ್ನ ದೇವರು.
ಹಾಂ ಹಾಂ
ಅದೇ ಹೇಳಿದ್ನಲ್ಲ, ಅಯ್ಯೋ ಬೂಡ್ಸೋದಕ್ಕೆ ಇದ್ರ ಮೇಲೆ ಹತ್ತಬೇಕಲ್ಲ ಅಂತ ಹೇಳಿ ಒಂದ್ಸತಿ ಕೈ ಮುಗಿದು ಶೂ ಹಾಕ್ಯಂಡು ಹತ್ತಿ ಬಿಡ್ತೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಈ ಹಾಗೆಲ್ಲ ಆಗ್ತದೆ. ಒಂದೊಂದು ಸತಿ ಅಭಿಮನ್ಯು ಬಗ್ಗೆ ಯೋಚನೆ ಮಾಡ್ದಂಗೆ ಕಣ್ಣಲ್ಲಿ ಒಂಥರ ಖುಷಿ ನೀರು ಕಣ್ಣೀರು ಬರ್ತದೆ.
ಹಾಂ ಹಾಂ
ನಂಗೆ ಈಗ ಒಂದು ಸ್ವಲ್ಪ ಕಣ್ಣೀರು ಬಂದಂಗೆ ಆಗ್ತಾಯಿದೆ.
ಹ್ಞೂ
ಹಾಗಾಗಿ ಅಭಿಮನ್ಯು ಕೋಟ್ಯಾಂತರ ಅಭಿಮಾನಿಗಳಲ್ಲಿ ನಾನು ಒಬ್ಬ.
ಫ್ಯಾಂಟಾಸ್ಟಿಕ್. ಸೊ ಅಭಿಮನ್ಯುವನ್ನ ಮೆಚ್ಚದೇ ಇರೋ ವ್ಯಕ್ತಿನೇ ಇಲ್ಲ. ಯಾಕಂದರೆ ನಾವು ಎಲ್ಲಿಂದ ಎಲ್ಲಿಗೆ ಒಬ್ಬ ಸಣ್ಣ ಮಗುವಿಂದ ಹಿಡಿದು ಅಭಿಮನ್ಯು ಜೊತೆ ಸಮಯವನ್ನು ಕಳೆದಂಥ ಡಾಕ್ಟರ್ಸ್ ಆಗಿರ್ಬೋದು, ಅಥವಾ ಅದ್ರ ಜೊತೆ ಅಧಿಕಾರಿಗಳಿಗೆ ಆಗಿರ್ಬೋದು, ಅಥವಾ ಈ ಥರ ಪರಿಸರವಾದಿಗಳಾಗಿರ್ಬೋದು, ಯಾರೇ ಆದರೂ ಅಭಿಮನ್ಯುವನ್ನು ನೋಡಿದಾಗ ಅವನ ಜೊತೆ ಒಂದು ಬಾಂಧವ್ಯವನ್ನು ಬೆಳೆಸ್ಕೊಳ್ಳುವಂಥದ್ದು ಇದು ಅಭಿಮನ್ಯುವಿನ ಒಂದು ವಿಶೇಷತೆ, ವಿಶೇಷ ಗುಣಗಳು ಅಂತ ಹೇಳ್ಬೋದು. ಆ್ಯಂಡ್ ನಮ್ಮ ಜೊತೆ ಇಷ್ಟು ಸಮಯವನ್ನು ಕಳೀತಾ ಭಾಳಷ್ಟು ಅಭಿಮನ್ಯು ಜೊತೆ ಇದ್ದಂಥ ಕಾರ್ಯಾಚರಣೆಯನ್ನು ನಮಗೆ ಅನುಭವವನ್ನು ಹಂಚ್ಕೊಂಡ್ರು ವಿಕ್ರಮ್ ಗೌಡ್ರು ಸರ್. ನಾವು ಅವರಿಗೆ ನಿಜವಾಗ್ಲೂ ಆಭಾರಿಯಾಗಿರ್ತೀವಿ. ಯಾಕಂದರೆ ನಾನು ಮುಂಚೆನೇ ಹೇಳಿದೆ, ನಮಗೆಲ್ಲ ಅದೃಷ್ಟ ಇಲ್ಲ ಹೋಗಿ ಕಾಡಿನಲ್ಲಿ ಅದು ಯಾವ ರೀತಿ ಫೈಟ್ ಮಾಡುತ್ತೆ ಅಂತ. ಅವ್ರು ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಅವ್ರ ಕಣ್ಣಲ್ಲ ಒಂದು ಶಾರ್ಪ್ ಆದಂಥ ಬೆಳಕು ಬರ್ತಿರುತ್ತೆ, ಯಾವ ಥರ ಅವ್ನು ಗುದ್ದುತ್ತಿರ್ತಾನೆ, ಯಾವ ಥರ ಎದುರುಗಡೆ ಇರೋ ಆನೆಗಳಿಗೆ ಹೊಡಿತಿರ್ತಾನೆ ಅನ್ನೋದನ್ನು ನಾವು ಇಲ್ಲಿಂದನೇ ಒಂದು ಪಿಕ್ಚರೈಸ್ ಮಾಡ್ಕೋಬೋದು, ಹಿಂಗೆ ಹಿಂಗೆ ನಡೀತಿತ್ತೇನೋ ಆ ಘಟನೆ ಅನ್ನುವಂಥ. ಆ ರೀತಿ ನಮ್ಮ ಮುಂದೆ ಸ್ವಾರಸ್ಯಕರವಾಗಿ ಘಟನೆಯನ್ನು ಹಂಚ್ಕೊಂಡ್ರಿ. Thank you so much sir, ನಿಮ್ಮ ಸಮಯವನ್ನು ನಮ್ಮ ಜೊತೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.